ಮಾನ್ವಿ ತಾಲೂಕಿನ ಅರೋಲಿ ಗ್ರಾಮ ಪಂಚಾಯಿತಿಯಲ್ಲಿ ವಿವಿಧ ಕಾಮಗಾರಿಗಳಿಗೆ ಸಂಬಂಧಿಸಿದಂತೆ ಪಿಡಿಒ ಸೇರಿ ಹಲವು ಜನ ಇದರಲ್ಲಿ ಭಾಗಿಯಾಗಿ ಅಕ್ರಮವೆಸಗಿ ಅನುದಾನ ದುರ್ಬಳಕೆ ಮಾಡಿಕೊಂಡಿದ್ದಾರೆ ಎಂದು ನೂರು ದಿನಗಳ ಹಿಂದೆಯೇ ದೂರು ನೀಡಲಾಗಿತ್ತು. ಆದರೂ ಕೂಡ ಇದುವರೆಗೆ ಯಾವುದೇ ರೀತಿ ಕ್ರಮ ಕೈಗೊಂಡಿಲ್ಲ ಎಂದು ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ಅಸಮಾಧಾನ ವ್ಯಕ್ತಪಡಿಸಿದ್ದು, ಇದಕ್ಕೆ ಸಂಬಂಧಪಟ್ಟಂತೆ ತಾಲೂಕು ಪಂಚಾಯಿತಿ ಇಒ ಅವರನ್ನು ಅಮಾನತು ಮಾಡಬೇಕು ಎಂದು ಒತ್ತಾಯಿಸಿದೆ.
ಅವರನ್ನು ಅಮಾನತು ಮಾಡಬೇಕು ಅಂತ ಏನು ಅಧಿಕಾರಿಗಳು ನಮ್ಮ ಜನಸಾಮಾನ್ಯರಿಗೆ ಸೇವೆಗೆ ಸೂಕ್ತವಾದಂಥ ವ್ಯಕ್ತಿಗಳಲ್ಲ ಅನ್ನುವಂಥದ್ದು. ಗ್ರಾಮ ಪಂಚಾಯತಿ ಆರೋಲಿಯಲ್ಲಿ ಆರೋಲಿ ಗ್ರಾಮದ ಒಂದು ಕಟ್ಟಡ ಕಾಮಗಾರಿ ವಿಚಾರವಾಗಿ, ಸಿ ಸಿ ರಸ್ತೆಗಳ ವಿಚಾರವಾಗಿ, ಮತ್ತೆ ಚರಂಡಿ ವಿಚಾರಗಳವಾಗಿ, ಹೀಗೆ ಹತ್ತು ಹಲವಾರು ಸಾಮಾಜಿಕ ಸಮಸ್ಯೆಗಳ ವಿರುದ್ಧವಾಗಿ ನಾವು ಪಕ್ಷದ ವತಿಯಿಂದ ದೂರನ್ನು ಕೊಟ್ಟರು ಕೂಡ ಇದು ಒಂದು ನೂರು ದಿನಗಳು ಕಳೆದರೂ ಕೂಡ ಇದುವರೆಗೆ ಯಾವುದೇ ರೀತಿಯಾದಂಥ ಸೂಕ್ತ ಮರುತ್ತರವನ್ನ, ತನಿಖೆಯನ್ನ ಅಥವಾ ಅವರ ವಿರುದ್ಧ ಕಳಪೆ ಕಾಮಗಾರಿ ಮಾಡಿರುವಂಥವ್ರ ವಿರುದ್ಧ ಮೇಲೆ ಯಾವುದೇ ಕಠಿಣ ಕಾನೂನು ಕ್ರಮ ಕೈಗೊಳ್ಳದಿರುವಂಥ ವಿಚಾರವಾಗಿ ಅವರನ್ನು ಅಮಾನತು ಮಾಡಬೇಕು. ಜನಸೇವೆಗೆ ಅವರು ಅರ್ಹವಾದಂಥ ಒಬ್ಬ ಸಾರ್ವಜನಿಕ ವ್ಯಕ್ತಿ ಅಲ್ಲ ಅನ್ನುವಂಥ ವಿಚಾರದೊಂದಿಗೆ.
ರಾಯಚೂರು ನಗರದ ಎಲ್ಐಸಿ ಕಚೇರಿ ಮುಂಭಾಗದಲ್ಲಿ ಇರುವಂತಹ ರಾಜಕಾಲುವೆ ಕಂದಕದ ಪಕ್ಕದಲ್ಲಿ ಪ್ರಭಾವಿ ವ್ಯಕ್ತಿಗಳು ಕಂದಕ ಒತ್ತುವರಿ ಮಾಡಿಕೊಂಡು ಅಲ್ಲಿ ಕಟ್ಟಡವನ್ನು ನಿರ್ಮಾಣ ಮಾಡಲಾಗುತ್ತಿದ್ದು, ಆ ಒಂದು ಖಾಸಗಿ ವ್ಯಕ್ತಿಗಳ ವಿರುದ್ಧ ಕ್ರಮ ಕೈಗೊಂಡು ಆ ಒಂದು ಕಟ್ಟಡವನ್ನು ಡೆಮಾಲಿಷ್ ಮಾಡಬೇಕು ಎಂದು ಒತ್ತಾಯಿಸಿ ಜಿಲ್ಲಾಧಿಕಾರಿಗಳಿಗೆ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ವತಿಯಿಂದ ಒತ್ತಾಯಿಸಲಾಯಿತು ಮತ್ತು ಇಂತಹ ಅಕ್ರಮ ಕಟ್ಟಡಗಳಿಗೆ ಕೂಡಲೇ ತಡೆ ಒಡ್ಡಬೇಕು ಎಂದು ಹೇಳಿದರು.
ಆದರೆ ಇದರ ಬಗ್ಗೆ ಯಾವ ಅಧಿಕಾರಿಗಳು ಇದರ ಕಡೆ ಇದರ ಬಗ್ಗೆ ಗಮನ ಹರಿಸುವುದಿಲ್ಲ. ಈ ಹಿಂದೆ ಇದೇ ಸ್ಥಳದಲ್ಲಿ ಕಟ್ಟಿ ಕಟ್ಟಡವನ್ನು ಕಟ್ಟಲಾಗಿತ್ತು. ಆಗ ಯಾರೋ ಒಬ್ಬ ದೂರು ನೀಡಿದ್ದರು. ಆಗ.
ರಾಯಚೂರು ಜಿಲ್ಲೆಯ ಮಸ್ಕಿ ತಾಲೂಕಿನ ಮ್ಯಾದರಹಾಳ ಗ್ರಾಮದಲ್ಲಿ ವಿಕಲಚೇತನರ ಕುಟುಂಬದ ಮೇಲೆ ಅತ್ಯಾಚಾರ ಮತ್ತು ಹಲ್ಲೆ ಮಾಡಿದ ಘಟನೆಯೊಂದು ಜರುಗಿದ್ದು, ಈ ಬಗ್ಗೆ ಹಲವು ಬಾರಿ ದೂರು ನೀಡಿದರೂ ಯಾವುದೇ ಕ್ರಮ ಕೈಗೊಂಡಿಲ್ಲ. ಇನ್ನು ಗ್ರಾಮದ ಆರರಿಂದ ಎಂಟು ಜನ ಸೇರಿ ವಿಕಲಚೇತನ ಕುಟುಂಬದ ಮಹಿಳೆಯ ಮೇಲೆ ಅತ್ಯಾಚಾರಕ್ಕೆ ಯತ್ನಿಸಿದ್ದು, ಬಿಡಿಸಲು ಹೋದಾಗ ತಂದೆ ತಾಯಿಯ ಮೇಲೆ ಕೂಡ ಹಲ್ಲೆ ಮಾಡಿದ್ದಾರೆ. ಈ ಕುರಿತು ಎಫ್ಐಆರ್ ದಾಖಲಾಗಿದ್ದರೂ ಕೂಡ ಅಪರಾಧಿಗಳನ್ನು ವಶಕ್ಕೆ ತೆಗೆದುಕೊಂಡಿಲ್ಲ ಎಂದು ಅಸಮಾಧಾನ ವ್ಯಕ್ತಪಡಿಸಿ ಇಂದು ಜಿಲ್ಲಾಧಿಕಾರಿಗಳಿಗೆ ಕರ್ನಾಟಕ ರಾಜ್ಯ ಅಂಗವಿಕಲರ ಹಾಗೂ ಪಾಲಕರ ಒಕ್ಕೂಟದ ವತಿಯಿಂದ ಜಿಲ್ಲಾಧಿಕಾರಿಗಳಿಗೆ ದೂರನ್ನು ನೀಡುವ ಮುಖಾಂತರ ಕೂಡಲೇ ಈ ಒಂದು ಕುಟುಂಬಕ್ಕೆ ಸೂಕ್ತ ಬಂದೋಬಸ್ತ್ ನೀಡಬೇಕು ಮತ್ತು ತಪ್ಪಿತಸ್ಥರ ವಿರುದ್ಧ ಕ್ರಮ ಕೈಗೊಳ್ಳಬೇಕು ಎಂದು ಒತ್ತಾಯಿಸಿದರು.
ಅಕ್ಕಪಕ್ಕದವರೆಲ್ಲರೂ ಕಲ್ತಾರ. ಕಲ್ತಾಗ ಮತ್ತೇನಪ್ಪ ಅಂತಂದರೆ, ಕೂಗಾಡಿ ನೀವು ನಮ್ಮ ಮಗಳನ್ನ ಯಾಕೆ ನೀವು ಜಗ್ಗಾಡ್ತೀರಿ ಹಂಗ ಹಿಂಗ ಅಂತೇಳಿ ಹೇಳುವಾಗ ಅವರು ಏನಪ್ಪಾ ಅಂತಂದ್ರೆ ಅವರು ಮನೆಗಳವರು ಹೆಣ್ಮಕ್ಳು ಬಂದು ಈಕಿಗೆ ಏನಪ್ಪಾ ಅಂದ್ರೆ, ಏ ನೀವು ಯಾಕೆ ಚೀರಾಡ್ತತಿ, ಏನ್ ಮಾಡ್ಯಾರ ನಿನ್ನ ನಿನ್ನ ಮಗಳಿಗೆ ಹಂಗ ಹಿಂಗ ಅಂತ ಹೇಳಿ ಏನಪ್ಪಾ ಅಂತಂದ್ರೆ ಆಕಿಗೆ ಸಾಕಷ್ಟು ಹೊಡೆದಿದ್ದಾರೆ. ಮತ್ತು ಆಮೇಲೆ ಇವರು ತಾಯಿ ಮತ್ತು ಮಗಳು ಮನೆಯಲ್ಲಿದ್ದಾಗ ಮತ್ತು ಈ ಕಂಟೆಪ್ಪ ಏನಪ್ಪಾ ಅಂತಂದ್ರೆ ಲಿಂಗ್ಸ್ಗೂರಿಗೆ ದುಡ್ಕೊಂಡು ತಿನ್ಲಿಕ್ಕೆ ಹೋಗಿದ್ದಾನ. ಅವಾಗ ಆತ ಸಾಯಂಕಾಲ ಮನೆಗೆ ಬಂದಾನ. ಮನೆಗೆ ಬಂದು ಮಗಳು ಎಲ್ಲ ತಂದೆ ಮುಂದೆ ಎಲ್ಲ ಹೇಳಿದ್ದಾಳ. ಸೊ ನನಗೆ ಹಿಂಗೆಲ್ಲ ಬಂದು ಜಗ್ಗಾಡಿ ನನ್ನ ರೇಪ್ ಮಾಡ್ಲಿಕ್ಕೆ ಬಂದಾರ ಅಂತ ಮಗಳು ಹೇಳಿದ್ದಾಳ ಶಾರದಾ. ಆದ್ರೆ ಹೇಳಿದ ಹೇಳಿದ ಮೇಲೆ ಆತ ನಾವು ಹೋಗೋಣ ನಡಿ ಪೊಲೀಸ್ ಸ್ಟೇಷನ್ಗೆ ಹೋಗೋಣ, ಮತ್ತೆ ಹಿಂಗ ನಮಗೆ ಪ್ರತಿ ಸಲ ಏನಪ್ಪಾ ಅಂತಂದ್ರೆ ಗುಂಡಾಗಿರಿ ಮಾಡಿ ಹೊಡಿತಾ ಇದ್ರೆ ನಮ್ಗೆ ರಕ್ಷಣೆ ಇಲ್ದಂಗೆ ಆಗ್ಯದ, ಅದಕ್ಕೆ ಪೊಲೀಸ್ ಸ್ಟೇಷನ್ಗೆ ಹೋಗೋಣ ಅಂದಾಗ ಇವರು ನೀವು ಚಂದಾಗ ಹೋಗಿ ನಮ್ಮನ್ನೆಲ್ಲ ಎದುರಾಕಿ.